ಹಲೋ, ಏನಪ್ಪ ನಿಮ್ಮ ಹೆಸರು?
ಸರ್, ನನ್ನ ಹೆಸರು ಅನುರಾಗ್ ಅಂತ.
ಅನುರಾಗ್, ಯಾವ ಊರಿಂದ ಬಂದಿರಿ?
ಸರ್, ನಾನು ಗುಲ್ಬರ್ಗದಿಂದ ಬಂದಿದ್ದೀನಿ.
ಗುಲ್ಬರ್ಗಿಂದ ಬಂದಿದ್ದೀರಿ. ಗುಲ್ಬರ್ಗಲ್ಲಿ ಉತ್ತರ ಕರ್ನಾಟಕ ಭಾಷೆ ಮಾತಾಡ್ತೀರಿ?
ಹೌದು ಸರ್, ಮಾತಾಡ್ತೀನಿ.
ಹೌದು, ಓಕೆ. ಎಷ್ಟು ದಿನ ಆಯಿತು ನೀವು ಅಮೋಘ ವರ್ಷ ಬಂದು?
ಸರ್, ನಾನು ಅಮೋಘ ವರ್ಷ ಬಂದು 4-5 ಮಂತ್ಸ್ ಆಯ್ತು ಸರ್ ಇಲ್ಲಿ.
4-5 ಮಂತ್ಸ್ ಆಗ್ಯದ ಅಲ್ವಾ? ಯಾವ ಎಕ್ಸಾಮ್ ತಯಾರಿ ಮಾಡತ್ತೀರಿ?
ಸರ್, ನಾನು KAS ಎಕ್ಸಾಮ್ಗೆ ತಯಾರಿ ಮಾಡ್ತಾಯಿದ್ದೀನಿ.
ತಯಾರಿ ಮಾಡತ್ತೀರಿ. ನಿಮಗೂ ಒಂದು ಟ್ರಾನ್ಸ್ಲೇಷನ್ ಪೇಪರ್ ಕಂಪಲ್ಸರಿ ಇರ್ಬೇಕಲ್ರಿ?
ಹೌದು ಸರ್, ಇರುತ್ತೆ.
ಈಗ ಟ್ರಾನ್ಸ್ಲೇಷನ್ ಪೇಪರ್ದು ಟ್ರೈನಿಂಗ್ ನಡೆದದ, ಇಂಗ್ಲೀಷು ಕನ್ನಡ. ಎಷ್ಟು ದಿನದಿಂದ ಓದಾತ್ತೀರಿ?
ಸರ್, ನಾವು ಒಂದೀಗ ಒನ್ ವೀಕ್ಲಿ ಓದ್ತಾ ಓದ್ತಾ ಇದ್ದೀವಿ.
ಒನ್ ವೀಕಿಂದ ಓದಾತ್ತೀರಿ. ಇಲ್ಲಿ ಕಲಿಯೋ ಗ್ರಾಮರು ಶಾಲೆ ಗ್ರಾಮರಿಗೆ ಏನು ವ್ಯತ್ಯಾಸ ಅನಿಸ್ತದೆ ನಿಮ್ಗೆ?
ಸರ್, ಈ ಶಾಲೆಯಲ್ಲಿ ಕಲಿತಂತ ಇಲ್ಲಿ ಭಾಳ ಡಿಫ್ರೆನ್ಸ್ ಕಂಡು ಬರುತ್ತೆ.
ಡಿಫರೆನ್ಸ್.
ಕಾಂಪಿಟೇಟಿವ್ ಲೆವೆಲ್ಲೇ ಬೇರೆ ಇರುತ್ತೆ, ಶಾಲೆಯಲ್ಲಿ ಕಲಿಸ್ತಕ್ಕಂಥದ್ದೇ ಬೇರೆ ಇರುತ್ತೆ.
ಹಾಂ, ಓಕೆ. ಇಂಗ್ಲೀಷ್ ಯಾರು ಪಾಠ ಮಾಡ್ತಾರೆ ನಿಮ್ಗೆ?
ಬಸವರಾಜ್ ಸರ್ ಅಂತ.
ಹೇಗೆ ಅನಿಸ್ತದ ಅವ್ರ ಪಾಠ? ನಿಮ್ಗೆ ಅರ್ಥ ಆಗ್ತದ?
ಹಾಂ ಸರ್, ನಮಗಂತೂ 3-4 ಡೇಸ್ನಲ್ಲೇ ಕಂಪ್ಲೀಟ್ಲಿ ಸರ್, ಕಂಪ್ಲೀಟ್ ಇಲ್ಲ, ಸ್ವಲ್ಪ ಅರ್ಥ ಆಯ್ತಾ ಆಗಿದೆ ಯಾವ ಥರ ಟ್ರಾನ್ಸ್ಲೇಟ್ ಮಾಡಬೇಕು ಎಲ್ಲ. ಬರ್ತಾ ಬರ್ತಾ ಚೆನ್ನಾಗಿ ಆಗ್ತಾ ಇದೆ.
ಓಕೆ. ಈಗ ನಾ ಕ್ಲಾಸ್ ನೋಡಿದಾಗ ಕನ್ನಡ ಮೀಡಿಯಂ ವಿದ್ಯಾರ್ಥಿಗಳು ಅದಾರ, ಇಂಗ್ಲೀಷ್ ಮೀಡಿಯಂ ಅದಾರ, ಸ್ಟೇಟ್ ಅದಾರ, ಸೆಂಟ್ರಲ್ ಸಿಲೆಬಸ್ ಅದಾರ. ಎಲ್ಲರಿಗೂ ರೀಚ್ ಆಗ್ತಾ ಇದೆಯಾ ಇಂಗ್ಲೀಷ್ ಪಾಠ ಮಾಡೋದು? ಏನು ಅನಿಸ್ತದೆ ನಿಮಗೆ? ಅಬ್ಸರ್ವ್ ಮಾಡ್ತಿರ್ತಿರಲ್ಲ.
ಹೌದು ಸರ್, 100% ರೀಚ್ ಆಗ್ತದೆ.
ಓಕೆ. ಈಗ ಗ್ರಾಮರ್ ಕ್ಲಾಸ್ ಎಲ್ಲ ಮುಗಿದ ಮೇಲೆ ಮುಂದೆ ವಿದ್ಯಾರ್ಥಿಗಳು ಪ್ರಾಕ್ಟೀಸ್ ಮಾಡ್ಕೋಬೇಕಲ್ಲ, ರೈಟ್?
ಹೌದು ಸರ್, ಮಾಡಲೇಬೇಕು, ಖಂಡಿತ ಮಾಡಲೇಬೇಕು.
ಮಾಡಿದ ರಿಸಲ್ಟ್ ಬರ್ತದ ಅಥವಾ ಬರೀ ಗ್ರಾಮರ್ ಇಷ್ಟ ಓದ್ಬಿಟ್ರೆ ಸಾಕು?
ಇಲ್ಲ ಸರ್, ಖಂಡಿತ ಮಾಡಲೇಬೇಕು. ಮಾಡಿದರೆ practicing is most important.
Most important ಅಂತೇಳಿ. ಈಗ ಎಷ್ಟನೇ ಅಟೆಂಪ್ಟ್ ಒಳಗೆ ಕ್ಲಿಯರ್ ಮಾಡ್ಕೋಬೇಕು ನೀವು ಪ್ರಿಲಿಮ್ಸ್ ಅಂತೇಳಿ ನಿಮ್ಮ ಪ್ಲಾನ್ ಅದ?
ಸರ್, ಪ್ಲ್ಯಾನಿಂಗ್ ಅಂತ ಎಲ್ಲ ಒಂದು ಮಿನಿಮಮ್ ಒಂದು 2 ಅಟೆಂಪ್ಟ್ಸ್ನೆಲ್ಲ ಆಗ್ಬೋದು.
ಮಾಡಲೇಬೇಕು, ಓದಬೇಕಾಗ್ತದೆ, question, quality of question ಅಂತ.
ಮಾಡಲೇಬೇಕು, ಓದಲೇಬೇಕು, Quality of questions.
ಕರ್ನಾಟಕದ PSI KS ವಿದ್ಯಾರ್ಥಿಗಳಿಗೆ ಅಮೋಘ ವರ್ಷ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಅಮೋಘ ವರ್ಷ ಭಾಳ ಒಂದು ಒಳ್ಳೆಯ ಸಂಸ್ಥೆ ಇದೆ. ಎಲ್ಲರೂ ಬನ್ನಿ, ಅಮೋಘ ವರ್ಷದಿಂದ ಭಾಳ ಉಪಯೋಗಗಳನ್ನು ತೆಗೆದುಕೊಳ್ಳಿ ಅಂತ ಹೇಳಿ.
ಫೀಸ್ ಸ್ಟ್ರಕ್ಚರು ಬೇರೆ ಇನ್ಸ್ಟಿಟ್ಯೂಟಿಗೆ ನೋಡಿದ್ರೆ ಇಲ್ಲಿ ಕಂಪೇರ್ ಮಾಡಿದರೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಸರ್, ಬೇರೆ ಇನ್ಸ್ಟಿಟ್ಯೂಟ್ಗಳಿಗೆ ಕಂಪ್ಯಾರಿಸನ್ ಮಾಡಿದ್ರೆ ಅಮೋಘ ವರ್ಷ ತುಂಬ ಕಡಿಮೆ ಇದೆ ಮತ್ತು ಕಡಿಮೆಯಲ್ಲಿ ಭಾಳ ಕ್ವಾಂಟಿಟಿಯಲ್ಲಿ ಕಂಟೆಂಟ್, ಗುಡ್ ಕ್ವಾಲಿಟಿ ಕಂಟೆಂಟನ್ನು ನೀಡ್ತಾ ಇದೆ.
ಮತ್ತು ಕಡಿಮೆ ಇದ್ರೆ ಕ್ವಾಲಿಟಿ ಕೊಡೋಕೆ ಆಗ್ಬೇಕಲ್ರಿ, ವರ್ಕೌಟ್ ಆಗಬೇಕಲ್ಲ.
ಹೌದು ಸರ್, ಕೊಡೋದು.
ಬಟ್ ಕಡಿಮೆ ಫೀಸ್ ತೊಗೊಂಡಾರ, ಬಟ್ ಕ್ವಾಲಿಟಿ ಟೀಚರ್ಸ್ ಅದಾರೋ ಅಥವಾ ಸುಮ್ಮನೆ ಕ್ಲಾಸ್ ನಡ್ಸಾತ್ತಾರೋ?
ಇಲ್ಲ ಸರ್, ಕ್ವಾಲಿಟಿ ಟೀಚರ್ಸ್ನೂ ಇದ್ದಾರೆ ಮತ್ತು ಒಳ್ಳೆಯ ಇನ್ಫಾರ್ಮೇಷನ್ನು ಜಾಸ್ತಿನೇ ಕೊಡ್ತಾರೆ ಬೇರೆ ಇನ್ಸ್ಟಿಟ್ಯೂಟ್ಗಿಂತ ಜಾಸ್ತಿನೇ ಕೊಡ್ತಾರೆ ಸರ್.
ಕಡಿಮೆ ಏನಿಲ್ಲ, ಜಾಸ್ತಿನೇ ಕೊಡು. ಆಲ್ the best ಪಾ. ನಿಮ್ಮ ಗುರಿ ಮುಟ್ಟೋಕೆ ಆ ತಾಯಿ ಶಾರದಾ ಮಾತೆ ಆಶೀರ್ವಾದ ಸದಾ ನಿಮ್ಮ ಜೊತೆಗಿರಲಿ.
Thank you sir.
Thank you, thank you.